ತುಂಗಭದ್ರೆ ಉಗಮ ಜನ್ಮಸ್ಥಳದ ಬಗ್ಗೆ ಒಂದಿಷ್ಟು ಮಾಹಿತಿ. ಭಾರತದಲ್ಲಿ ತುಂಗಭದ್ರೆ ಒಂದು ವಿಶಿಷ್ಟ ನದಿ. ಪ್ರಖ್ಯಾತ ಗಾದೆ ಮಾತೇ ಇದೆ, ಗಂಗಾ ಸ್ನಾನ ತುಂಗಪಾನ ಅಂತ. ಅಂದರೆ ತುಂಗಭದ್ರೆಯ ಜಲ ಅಷ್ಟು ಸಿಹಿ ಎಂದರ್ಥ. ಈ ನದಿಯ ಹನಿ ಹನಿಯಲ್ಲೂ ಪೌರುಷವಿದೆ ಎಂದು ವಿದೇಶಿ ಪ್ರವಾಸಿಗ ಬರೆಯುತ್ತಾನೆ. ಭಾರತದಲ್ಲೇ ಯಾವ ನದಿಗೂ ಇರದ ಸುಳಿ ಒಳಸುಳಿವು ತುಂಗಭದ್ರೆ ಹರಿಯುವ ಕೆಲವು ಪ್ರದೇಶದಲ್ಲಿ ತಳವೇ ಇಲ್ಲವೆಂಬುದು ವಿಶೇಷ ಮತ್ತು ಭಯಾನಕ. ಚಿಕ್ಕಮಗಳೂರಿನ ಕುದುರೆಮುಖ ಗಂಗಮೂಲ ಗ್ರಾಮ ವರಾಹ ಪರ್ವತದಲ್ಲಿ ಹುಟ್ಟಿದ ಎರಡು ಅವಳಿ ನದಿಗಳು, ಒಂದು ತುಂಗ, ಇನ್ನೊಬ್ಬಳು ಭದ್ರಾ. ಪುರಾಣದ ಹಿನ್ನೆಲೆಯ ಪ್ರಕಾರ ಪುರಾಣದ ಕಾಲದಲ್ಲಿ ವರಾಹ ಎಂಬ ಸ್ವಾಮಿ ವಿಶ್ರಾಂತಿ ಪಡೆದ ಸ್ಥಳ. ವರಾಹ ಸ್ವಾಮಿಯ ಎರಡು ಕೋರೆಹಲ್ಲಿನಿಂದ ಹುಟ್ಟಿದವಳೇ ಈ ತುಂಗಭದ್ರೆ. ಬಲ ಕೋರೆಯಿಂದ ತುಂಗ, ಎಡ ಕೋರೆಯಿಂದ ಭದ್ರಾ ನದಿಗಳು ಉಗಮವಾಗಿದೆ ಎಂದು ಪುರಾಣದಲ್ಲಿ ಉಲ್ಲೇಖವಾಗಿದೆ. ತುಂಗಭದ್ರೆ ವರಾಹನ ಕೋರೆಯಿಂದ ಬಂದಿದ್ದಕ್ಕೆ ತುಂಗಭದ್ರೆಗೆ ವರಾಹಜ ಎಂದು ಕರೆಯುತ್ತಾರೆ. ಈ ನದಿಯು ಕುದುರೆಮುಖದ ವೆಸ್ಟರ್ನ್ ಘಾಟ್ಸ್ ಪಶ್ಚಿಮ ಘಟ್ಟದಲ್ಲಿ ಎರಡು ಭಾಗದಂತೆ ಹರಿದು ತುಂಗೆ ಶೃಂಗೇರಿಯತ್ತ ಸಾಗಿದರೆ ಭದ್ರೆ ಭದ್ರಾವತಿಯತ್ತ ಸಾಗುತ್ತಾಳೆ.
ನಂತರ ಶಿವಮೊಗ್ಗದ ಕೂಡಲಿ ಬಳಿ ತುಂಗಾ ಮತ್ತು ಭದ್ರಾ ಸಂಗಮವಾಗಿ ತುಂಗಭದ್ರೆಯಾಗಿ ರೂಪ ತಾಳುತ್ತಾಳೆ.
ಈ ನದಿಯು ತನ್ನ ರಮಣೀಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ ಮತ್ತು ಪ್ರವಾಸಿಗರಿಗೆ ಜನಪ್ರಿಯ ತಾಣವಾಗಿದೆ. ಈ ನದಿಯು ಹಚ್ಚ ಹಸಿರಿನ ಕಾಡುಗಳು, ಕಲ್ಲಿನ ಭೂಪ್ರದೇಶ ಮತ್ತು ಸುಂದರವಾದ ಕಣಿವೆಗಳ ಮೂಲಕ ಹರಿಯುತ್ತದೆ. ನಂತರ ದಾವಣಗೆರೆ, ಉಕ್ಕಡಗಾತ್ರಿ ಮುಖೇನ ಬಂದು ಹೊಸಪೇಟೆ ಸೇರುತ್ತಾಳೆ. ಹೊಸಪೇಟೆಯಲ್ಲಿ ಇವಳಿಗೊಂದು ಜಲಾಶಯ ಕಟ್ಟಲಾಗಿದ್ದು, ಜಲಾಶಯದಿಂದ ಹೊರಬಂದ ನಂತರ ಇವಳು ಸ್ವಲ್ಪ ಉಗ್ರವಾಗುತ್ತಾಳೆ. ನಂತರ ಹುಲಿಗಿಯ ಸಹಸ್ರಾರು ಭಕ್ತರ ಪಾಪಗಳನ್ನು ತೊಳೆಯುತ್ತಾಳೆ.
ಗಂಗಾವತಿ, ಮಾನ್ವಿ, ಸಿಂಧನೂರು, ರಾಯಚೂರು ಜನರಿಗೆ ಜೀವಜಲವಾಗಿ ಹರಿದು ಆಂಧ್ರದತ್ತ ಪಯಣ ಮಾಡುತ್ತಾಳೆ. ಹಾಗೆಯೇ ಮಂತ್ರಾಲಯದಲ್ಲಿ ಗುರುರಾಯರಿಗೆ ದರ್ಶನ ಕೊಟ್ಟು ಆದೋನಿ, ಬಳ್ಳಾರಿಯ ಮೂಲಕವಾಗಿ ಕಣೇಕಲ್ ಮಾರ್ಗವಾಗಿ ಅನಂತಪುರ ಜಿಲ್ಲೆಗೆ ಕರ್ನೂಲ್ ಪ್ರಾಂತದವರೆಗೂ ಜೀವನದಿಯಾಗಿ ಹರಿದು ಹರಸಿ ಆಶೀರ್ವದಿಸಿ ಅನ್ನದಾತೆಯಾಗಿ ತೆಲಂಗಾಣದ ಕೃಷ್ಣೆಯಲ್ಲಿ ವಿಲೀನಳಾಗಿ ಕೃಷ್ಣೆಯೊಡನೆ ಸೇರಿ ಸಂಭ್ರಮಿಸಿ ಕೊನೆಗೆ ಬಂಗಾಳ ಕೊಲ್ಲಿ ಸಮುದ್ರ ಸೇರುತ್ತಾಳೆ.